ಬೇರೆ ಹಾಕಿದ್ರೆ ಮಾಡ್ತೀನಿ. ನೀವು ಸುಮ್ಮನೆ ಕುಮಾರಸ್ವಾಮಿ ಹೇಳಿಲ್ದೆ ಹೋದ್ರು ನೀವು ಯಾಕೆ ಹೇಳ್ತಾ ಇದ್ದೀರಾ ಕುಮಾರಸ್ವಾಮಿ ಹೆಸರನ್ನ? ಎಲ್ಲ ಒಬ್ರು ಒಬ್ರು ತಂದಾಕಿ ಮನೆ ಒಳಗೆ ಕೆಲಸ ಮಾಡ್ತಾ ಇದ್ದೀರಾ ನೀವು.
ಅಂತ್ಯ ಆಗ್ಲಿದೆ ಅಂತ ಸರ್ ಆರು ತಿಂಗಳಲ್ಲಿ.
ಮಹತ್ವ ಕ್ರಾಂತಿ ಹೇಳ್ಬೋದು, ಅದೇನ್ ರಾಜಕೀಯವಾಗಿ ಮಾತಾಡ ನೀವು ನನ್ಗೆ ಅದೆಲ್ಲ ಮುಖ್ಯ ಅಲ್ಲ. ನೀವು ಹೇಳಿದ ನನಗೆ ಕುಮಾರಸ್ವಾಮಿ ಅವರು ನೀವು ಅಮಿತ್ ಶಾ ಜೊತೆ ಟಚ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರು ಅಂತ ಹೇಳಿದ್ರಿ. ಯಾವ ದಾಖಲೆ ಮೇಲೆ ಹೇಳಿದ್ರಿ ನೀವು? If you asset ಹೇಳಿ ನನಗೆ. ನಾನು ಅದಕ್ಕೆ ಹೇಳ್ತಾರೆ, ಅವ್ರು ಹೇಳಿದ್ರೆ ನಾನು ಡಿಫಾರ್ಮೇಶನ್ ಕೇಸ್ ಹಾಕ್ತೀನಿ ಅಂತ ಹೇಳ್ತಾ ಇರೋದು ನಾನು. ನೀವು ಸುಮ್ಮನೆ ಏನು ಹೇಳ್ದೆ ಹೋದ್ನ ನೀವು ನನ್ಗೆ ಲೀಕ್ ಮಾಡ್ತಾ ಇದ್ದೀರಾ, ಆಮೇಲೆ ಹೇಳ್ತಾ ಸೃಷ್ಟಿ ಮಾಡ್ತಾ ಇದ್ದೀರಾ ನೀವು, ಆಮೇಲೆ ನೋಡಿದ್ರೆ ವಿಜಯೇಂದ್ರನ ಹೆಸರು ಹೇಳ್ತಾ ಇದ್ದೀರಾ. ಈ ಕೆಲಸಕ್ಕೆಲ್ಲ ನೀವೆಲ್ಲ ಹೋಗ್ಬಿಟ್ಟು ನಿಮ್ ರೆಪ್ಯುಟೇಷನ್ ಎಲ್ಲ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ನೀವು ಹಾಳಾಗೋದಲ್ದೆ ನಾವು ನಲವತ್ತೈದು ವರ್ಷ ರಾಜಕಾರಣ ಮಾಡ್ಕೊಂಡು ಇಲ್ಲಿವರೆಗೂ ಬದುಕಿದೀವಿ ನಾವು. ಯಾವ ರೀತಿ ಏನಾರು ಹೆಚ್ಚು ಕಮ್ಮಿ ಮಾಡಿದ್ರೆ ಯಾವ ಟಿವಿಯನ್ನು ಇದು ಮಾಡ್ತೀರೋ ನಾನು ಸುಮ್ಮನೆ ಬಿಡೋದಿಲ್ಲ, ನಿಮ್ಮ ಮೇಲೆ ಬೆನ್ನತ್ತಿ ಬಿಡ್ತೀನಿ. ನಿನಗೆ ಹಿಂದೆ ಟಿವಿ ನೈನ್ ಹೆಂಗ್ ಬೆನ್ನತ್ತಿದೆ ಹಂಗೆ ನಾನು. ನೋಡ್ರಿ, ನೀವು ಮೀಡಿಯಾ ಅವರು ನೀವು ಮೀಡಿಯಾ ಅವರು ಈ ರೀತಿ ಎಲ್ಲ ಸುಳ್ಳೆಲ್ಲ ಹೇಳಕ್ ಹೋಗ್ಬೇಡಿ. ನೀವೆಲ್ಲ ಏನ್ ಹೇಳಿದ್ರಿ? ಕುಮಾರಸ್ವಾಮಿ ಹೇಳಿದ್ರು ನೀವು ಅಮಿತ್ ಶಾ ಜೊತೆ ಟಚ್ ಅಲ್ಲಿ ಇದ್ದೀರಿ ಅಂತ ಕುಮಾರಸ್ವಾಮಿ ಹೇಳಿದ್ರು ಅಂತ ನೀವು ಹೇಳ್ತಾ ಇದ್ದೀರಾ. ಅವ್ರು ನನ್ನ ಪ್ರೆಸ್ ಅವ್ರು ಹೇಳ್ತಾ ಇದಾರೆ ಅವ್ರು ಹೇಳಿಲ್ಲ ಅಂತ. ನೀವು ಕುಮಾರಸ್ವಾಮಿ ಹೇಳಿದ್ರು ಅಂದ್ರೆ ನಾವು ರಿಯಾಕ್ಟ್ ಮಾಡ್ತಾ ಇದೀವಿ. ಇಲ್ಲಿ ಹೇಳ್ತಾ ಇದ್ದೀರಾ ನೀವು ವಿಜಯೇಂದ್ರ ಹೇಳಿದ್ರು ಅಂತ. ನೀವು ಕರೆಕ್ಟ್ ಆಗಿ ಹೇಳ್ಬೇಕು.
ಸರ್, ಕುಮಾರಸ್ವಾಮಿ ಅವರು ಈ ಬಗ್ಗೆ ಹಿಂದೆನೂ ಸಹ ಸಾಕಷ್ಟು ಬಾರಿ ಪ್ರಸ್ತಾಪ ಮಾಡಿದ್ದಾರೆ ಸರ್.
ರೀ ನೋಡ್ರಿ, ಕುಮಾರಸ್ವಾಮಿ ಈಗ ಏನಾರು ನಾನು ಅಮಿತ್ ಶಾ ಜೊತೆ ಇದ್ದೀನಿ ಅಂತ ಹೇಳಿದಾರಾ?
ಈಗ ವಿಜಯೇಂದ್ರ ಅವರು ಅದಕ್ಕೆ ಸ್ಪಷ್ಟ ಕುಮಾರಸ್ವಾಮಿ ಹೇಳಿಲ್ಲ ಸರ್, ಈಗ ಹೇಳಿರೋದು.
ಮತ್ತೆ ಮತ್ತೆ ಯಾಕೆ ನನ್ಗೆ ಹೇಳಿದ್ರಿ ಅದನ್ನ? ನೀವ್ ಯಾಕೆ ಅದನ್ನ ವಿಚಾರ ಹೇಳಿ ನನ್ನ ಮಿಸ್ಗೈಡ್ ಮಾಡ್ತಾ ಇದ್ದೀರಾ ನೀವು?
ಆ ಬಗ್ಗೆ ಇವಾಗ ಚರ್ಚೆ ಆ ಬಗ್ಗೆ ಈಗ ಚರ್ಚೆ ಆಗ್ತಾ ಐತೆ. ವಿಜಯೇಂದ್ರ ಅವರೇ ಸ್ವ-
ಕುಮಾರಸ್ವಾಮಿಗೂ ಉತ್ತರ ಕೊಡ್ತೀನಿ, ವಿಜಯನ್ಗೂ ಉತ್ತರ ಕೊಡ್ತೀನಿ ನಾನು. ನೀವು ಇರೋದನ್ನ ಕರೆಕ್ಟ್ ಆಗಿ ಹೇಳ್ಬೇಕು.
ಇದೆಲ್ಲ Congress ಸೃಷ್ಟಿ ಮಾಡ್ತಾ ಇರ್ತಕ್ಕಂತಹ ತಂತ್ರ, ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತಂತ ಹೇಳ್ಬಿಟ್ಟು ವಿಜಯೇಂದ್ರ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ ಸರ್ ಇದಕ್ಕೆ.
Congress ಬಿಡ್ರಿ ನೀವು. ನೋ ನೋ ನೋ, ನಾನ್ ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ, ಕುಮಾರಸ್ವಾಮಿ ಮಾತಾಡಿದ್ರೆ ಕುಮಾರಸ್ವಾಮಿಗೆ ನಾನು ರಿಯಾಕ್ಟ್ ಕೊಡ್ತೀನಿ ನಾನು. ವಿಜಯೇಂದ್ರ ಮಾತಾಡಿದ್ರೆ ವಿಜಯೇಂದ್ರ ಮಾತಾಡ್ತೀನಿ. ಕುಮಾರಸ್ವಾಮಿ ಹೇಳ್ದೆ ಹೋದವ್ರನ್ನ ನೀವು ಕುಮಾರಸ್ವಾಮಿ ಹೆಸರು ತೆಗಿತಾ ಇದ್ದೀರಾ ನೀವು? ಕುಮಾರಸ್ವಾಮಿಗೂ ನಮಗೂ ನಡೀತಾ ನಡೆದಿದೆ ಬೇಕಾದಷ್ಟು, ಅದಕ್ಕೆ ನಾನು ಉತ್ತರ ಕೊಡ್ತೀನಿ ನಾನು. ಈಗ ಅವನು ಯತೀಂದ್ರ ಮಾಡ್ದ ಹೇಳ್ದ, ಯತೀಂದ್ರ ಅಂತೀನಿ ಅವರನ್ನು, ವಿಜಯೇಂದ್ರನ ಏನು ಅಲ್ಲಲ್ಲ, ಇನ್ನೊಬ್ಬ ಅವನು ಯಾರೋ ಎತ್ತಾಳು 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 ಅವನಿಗೆ ಉತ್ತರ ಹಾಗೆ ಡಿಫಾರ್ಮೇಶನ್ ಕೇಸ್ ಹಾಕಿದ್ದೀನಿ.
ಯತ್ನಾಳ್, ಯತ್ನಾಳ್, ಯತ್ನಾಳ್.
ಹಂಗೆ ಬೇರೆಯವ್ರು ಹಾಕಿದ್ರೆ ಮಾಡ್ತೀನಿ. ನೀವು ಸುಮ್ಮನೆ ಕುಮಾರಸ್ವಾಮಿ ಹೇಳಿಲ್ದೆ ಹೋದ್ರು ನೀವು ಯಾಕೆ ಹೇಳ್ತಾ ಇದ್ದೀರಾ ಕುಮಾರಸ್ವಾಮಿ ಹೆಸರನ್ನ? ಎಲ್ಲ ಒಬ್ರು ಒಬ್ರು ತಂದಾಕಿ ಮನೆ ಒಳಗೆ ಕೆಲಸ ಮಾಡ್ತಾ ಇದ್ದೀರಾ ನೀವು.